ಕರ್ನಾಟಕದ
Wait, I'm sending the location.
ಕಾಂಗ್ರೆಸ್ಸಿನ ಬ್ರಹ್ಮಾಂಡ ಭ್ರಷ್ಟಾಚಾರದ ಹಗರಣ. ಕಾಂಗ್ರೆಸ್ ಒಂದು ವರ್ಷದ ಸಾಧನೆ, ಕಾಂಗ್ರೆಸ್ ಒಂದು ವರ್ಷ ಕಂಪ್ಲೀಟ್ ಆಗಿರೋದ ಸಾಧನೆ, ಎಸ್ ಟಿಗಳ ನೂರ ಎಂಬತ್ತೇಳು ಕೋಟಿ ಹಣವನ್ನು ಗುಳುಂ. ಕಾಂಗ್ರೆಸ್ ಸಾಮಾಜಿಕ ನ್ಯಾಯ ನಮ್ಮ ಹಕ್ಕು, ದಲಿತರ ಉದ್ಧಾರ ನಮ್ಮ ಹಕ್ಕು, ಶೋಷಣೆ ನಿವಾರಣೆ ನಮ್ಮ ಹಕ್ಕು, ಇವೆಲ್ಲ ಮಾತನ್ನು ಚುನಾವಣೆಗೆ ಮುಂಚೆ ಹೇಳಿದರು. ಅಧಿಕಾರ ಸಿಕ್ಕಿದ ಮೇಲೆ ದಲಿತರ ಉದ್ಧಾರ ಅಲ್ಲ, ರಾಮಾಯಣ ಬರೆದಂಥ ಮಹಾನ್ ಜ್ಞಾನಿ ವಾಲ್ಮೀಕಿ ಹೆಸರಲ್ಲಿ, ಆ ಹೆಸರಿಗಾದರೂ ಗೌರವ ಕೊಡಬೇಕಾಯ್ತಲ್ಲ, ಆ ವಾಲ್ಮೀಕಿ ಹೆಸರಲ್ಲಿ ನನಗೆ ಗೊತ್ತಿದೆ ಕಾಂಗ್ರೆಸ್ ಅವ್ರಿಗೆ ರಾಮ ಕಂಡ್ರೆ ಆಗಲ್ಲ ಅನ್ನೋದು ಜಗಜ್ಜಾಹಿರಾತ. ಜೈ ಶ್ರೀರಾಮ್ ಅಂತ ಕೂಗಿದ್ರೆ ಓಡೋಗ್ಬಿಡ್ತಾರೆ ಇವರೆಲ್ಲ. ಆದರೆ ವಾಲ್ಮೀಕಿ ಮಹರ್ಷಿನ ಕಂಡ್ರೆ ಆಗಲ್ಲ ಅಂತ ಈಗಲೇ ಗೊತ್ತಾಗಿದೆ ನನಗೆ. ಆ ನಿಗಮದ ಹೆಸರಲ್ಲಿದ್ದಂಥ ನೂರ ಎಂಬತ್ತೇಳು ಕೋಟಿ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಒಂದು ವರ್ಷದ ಸಾಧನೆ, ಕಾಂಗ್ರೆಸ್ಸಿನ ಸಾಧನೆ. ಈ ಈ ಸರ್ಕಾರ ಈಗಾಗಲೇ ಕೊಲೆಗಡುಕರ ಸರ್ಕಾರ ಅಂತ ಜಗಜ್ಜಾಹೀರಾತಾಗಿದೆ. ಹೆಣ್ಣು ಮಕ್ಕಳಿಗೆ ಶಾಲೆಗೆ ಹೋದರೆ ವಾಪಸ್ಸು ಗ್ಯಾರಂಟಿ ಇಲ್ಲ, ಕಾಲೇಜ್ಗೆ ಹೋದರೆ ಗ್ಯಾರಂಟಿ ಇಲ್ಲ, ಕೆಲಸಕ್ಕೆ ಹೋದರೆ ಗ್ಯಾರಂಟಿ ಇಲ್ಲ, ಮಾರ್ಕೆಟ್ಗೆ ಹೋದರೆ ಗ್ಯಾರಂಟಿ ಇಲ್ಲ, ಹೆಣ್ಮಕ್ಕಳಿಗೆ ಗ್ಯಾರಂಟಿ ಇಲ್ಲ. ಈಗ ಅಧಿಕಾರಿಗಳಿಗೂ ಗ್ಯಾರಂಟಿ ಇಲ್ಲ, ಅಧಿಕಾರಿಗಳು ಕೂಡ ಗ್ಯಾರಂಟಿ ಇಲ್ಲ. ಅದಕ್ಕೆ ಸಾವನ್ನಪ್ಪಿದಂಥ ಚಂದ್ರಶೇಖರ್ ತನ್ನ ಮರಣ ಹೇಳಿಕೆ, ಮೈ ಡೆತ್ ನೋಟ್ ಅವರೇ ಬರೆದು ಬಿಟ್ಟಿದ್ದಾರೆ. ತಿರ್ಗಿ ಅದನ್ನು ಬೋಗಸ್ ಮಾಡ್ತಾರಲ್ಲ ಕಾಂಗ್ರೆಸ್ ಅವರು. ಅದಕ್ಕೆ ಚಂದ್ರಶೇಖರ್ ಪಿ ಆದ ನಾನು ನನ್ನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ. ನನ್ನ ಸಾವಿ ಸಾವಿಗೆ ಕಾರಣರಾದಂಥವರ ಪಟ್ಟಿ ವಸಂತ ನಗರದ ಶಾಖೆಯಿಂದ ಎಂ ಜಿ ರಸ್ತೆಯ ಶಾಖೆಗೆ ವರ್ಗಾಯಿಸಲು ಪತ್ರ ಬರೆಯಲು ಸೂಚಿಸಿ ಅದನ್ನು ಮಾನ್ಯ ಸಚಿವರು ಮೌಖಿಕವಾಗಿ ಸೂಚಿಸಿದ ಹಿನ್ನೆಲೆಯಲ್ಲಿ ವರ್ಗಾಯಿಸಲು ಕೋರಲಾಗಿದೆ.
ಸಚಿವರು, ಜಿ ಪದ್ಮನಾಭ್, ಪರಶುರಾಮ್, ಶ್ರೀಮತಿ ಸುಜಾ ಸ್ಮಿತಾ ಉಲ್ಲಾ, ಇವರೆಲ್ಲರೂ ಕೂಡ ನನ್ನ ಸಾವಿಗೆ ನೇರ ಕಾರಣ ಅಂತ ಹೇಳಿದ್ದಾರೆ. ವಸಂತ ನಗರದ ಶಾಖೆಯ ವ್ಯವಸ್ಥಾಪಕ ಶೋಭನಾ ಅವರು ನಿರಾಕರಿಸಿದ ಹಿನ್ನೆಲೆಯಲ್ಲಿ ಒತ್ತಾಯದ ಮೂಲಕ ಝೀರೋ ಬ್ಯಾಲೆನ್ಸ್ ಅಕೌಂಟನ್ನು ಎಂ ಜಿ ರಸ್ತೆ ಶಾಖೆಯಲ್ಲಿ ದಿನಾಂಕ ನಾಲ್ಕು ಮೂರು ಇಪ್ಪತ್ತ ನಾಲ್ಕು ವರ್ಗಾಯಿಸಿ ಖಾತೆಗೆ ವರ್ಗಾಯಿಸಿರುವಂಥದ್ದು ಅವರ ಡೆತ್ ನೋಟಲ್ಲಿ ಬರೆದಿರುವಂಥ ಒಂದು ಪ್ರಮುಖವಾದದ್ದು. ಅಷ್ಟೇ, ನಾನು ಪೂರ್ತಿ ಓದಕ್ಕೆ ಹೋಗಲ್ಲ, ಭಾಳ ಡೀಟೈಲಾಗಿ ಬರೆದಿದ್ದಾರೆ. ನನ್ನ ತಿಳಿದಂಗೆ ಇತಿಹಾಸದಲ್ಲೇ ನಾನು ನೋಡಿದಂಥ, ನಾನು ಒಂದು ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ಇಷ್ಟು ಕ್ಲಿಯರಾಗಿ ಡೆತ್ ನೋಟ್ ಬರೆದಂಥ ಅಧಿಕಾರಿ ಯಾರೂ ಇಲ್ಲ. ನೀಟಾಗಿ ಬರೆದಿದ್ದಾರೆ. ಬ್ಯಾಂಕ್ ಅಕೌಂಟು ಯಾವ ಕಾರಣಕ್ಕೋಸ್ಕರ ಮಾಡಿದ್ರು, ಹೆಂಗೆ ಲೂಟಿ ಮಾಡಿದ್ರು, ಝೀರೋ ಅಕೌಂಟ್ ಹೆಂಗೆ, ಯಾವ್ಯಾವ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ರು, ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟರು, ನಮ್ಗೆ ಹಿಂಗೆ ಒತ್ತಾಯ ಹಾಕಿದ್ರು, ಎಲ್ಲ ಡೀಟೈಲ್ ಬರೆದಿದ್ದಾರೆ, ವಿತ್ ಎವಿಡೆನ್ಸ್ ಬರೆದಿದ್ದಾರೆ. ಅವರು ಕೊನೆಯಲ್ಲಿ ಹೇಳಿರೋದು, ಮೇಲಿನ ಎಲ್ಲ ವಿವರಣೆಯಂತೆ ನಿಗಮದ ಪರಿಶಿಷ್ಟ ಪಂಗಡಗಳ ಅನುದಾನ ಎಂಬತ್ತರಿಂದ ಎಂಬತ್ತೈದು ಕೋಟಿ ಅನ್ಯಾಯವಾಗಿ ನಿಯಮ ಬಾಹಿರವಾಗಿ ಲೂಟಿ ಮಾಡಿರೋದು. ಅವ್ರು ಬರೆದಿರೋ ಪದ, ಅಧಿಕಾರಿ ಸಾವಿಗೆ ಮುಂಚೆ ಬರೆದಿರುವಂಥ ಪದ, ಲೂಟಿ ಮಾಡಿರುವುದು ಕಂಡುಬರುತ್ತದೆ. ಇದರಲ್ಲಿ ನನ್ನ ಪಾತ್ರವಿರುವುದಿಲ್ಲ. ನನ್ನ ತೆಪ್ಪ ತಪ್ಪೇನೆಂದರೆ ಒತ್ತಡದಲ್ಲಿ, ಯಾರ ಒತ್ತಡದಲ್ಲಿ? ಮಂತ್ರಿಯ ಒತ್ತಡದಲ್ಲಿ ಸದರಿ ಖಾತೆಯ ಚೆಕ್ ಬುಕ್ ಪಡೆದಿರುವುದು ಮತ್ತು ಕ್ಯಾಶ್ ಮುಕ್ತಾಯ ಮಾ ಗೊಳಿಸದಿರುವುದು. ನನ್ನ ಮತ್ತೊಮ್ಮೆ ಕೊನೆಯಲ್ಲಿ ಬರೀತಾರೆ, ಮತ್ತೊಮ್ಮೆ ನನ್ನ ಈ ಪರಿಸ್ಥಿತಿಗೆ ಮೂಲ ಕಾರಣರು ಇಷ್ಟು ಜನ ಅಂತ ಬರೀತಾರೆ. ನಾನು ಮೊದಲೇ ಯಾರು ಹೇಳಿದೆ ಅವರಿಗೆ. ಕೊನೆಯಲ್ಲಿ ಇನ್ನು ಎಂಡ್, ನಾನು ಈವರೆಗೆ ನಿಗಮಕ್ಕೆ ಯಾವುದೇ ಮೋಸ ವಂಚನೆ ಮಾಡಿರುವುದಿಲ್ಲ. ಈ ಅರ ಹಗರಣಕ್ಕೆ ನಾನು ಕಾರಣನಲ್ಲ, ನನ್ನ ಪಾತ್ರವಿರುವುದಿಲ್ಲ. ನನ್ನನ್ನು ಎಲ್ಲರೂ ಕ್ಷಮಿಸಿ ಕ್ಷಮಿಸಲು ಈ ಮೂಲಕ ಕೋರುತ್ತೇನೆ. ನನ್ನ ಜೀವನವನ್ನು ಮುಗಿಸುತ್ತಿದ್ದೇನೆ. ಚಂದ್ರಶೇಖರ್ ಪಿ. ಇಷ್ಟು ಬರೆದಿದ್ದಾರೆ. ಇದು ಅವರ ಡೆತ್ ನೋಟು.